ಓಂ ಶಾಂತಿ. ಮುರಳಿಯ ದಿನಾಂಕ 4/2/2024. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 31/1/1998. ತಂದೆ ತಿಳಿಸುತ್ತಾರೆ, ಪಾಸ್ವಿತಾನರಾಗಲು ಪ್ರತಿ ಖಜಾನೆಯ ಅಕೌಂಟನ್ನು ಚೆಕ್ ಮಾಡಿಕೊಂಡು ಜಮಾ ಮಾಡಿಕೊಳ್ಳಿ. ಇಂದು ಬಾಪ್ದಾದ ಪ್ರತಿಯೊಬ್ಬ ಚಿಕ್ಕವರು ದೊಡ್ಡವರು ನಾಲ್ಕು ಕಡೆಯ ದೇಶ ವಿದೇಶದ ಮಕ್ಕಳ ಭಾಗ್ಯವನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಇಂತಹ ಭಾಗ್ಯ ಪೂರ್ತಿ ಕಲ್ಪದಲ್ಲಿ ಬ್ರಾಹ್ಮಣ ಆತ್ಮಗಳಿಗೆ ಬಿಟ್ಟರೆ ಮತ್ಯಾರಿಗೂ ಇರಲು ಸಾಧ್ಯವಿಲ್ಲ. ದೇವತೆಗಳು ಕೂಡ ಬ್ರಾಹ್ಮಣ ಜೀವನವನ್ನು ಶ್ರೇಷ್ಠವೆಂದು ಒಪ್ಪಿಕೊಳ್ಳುತ್ತಾರೆ. ಪ್ರತಿಯೊಬ್ಬರು ತಮ್ಮ ಜೀವನದ ಆದಿಯಿಂದಲೂ ನೋಡಿರಿ, ನಮ್ಮ ಭಾಗ್ಯ ಜನ್ಮದಿಂದಲೇ ಎಷ್ಟು ಶ್ರೇಷ್ಠವಾಗಿದೆ. ಜೀವನದಲ್ಲಿ ಜನ್ಮದಿಂದಲೇ ತಂದೆ ತಾಯಿಯ ಭಾಗ್ಯ ಸಿಗತ್ತೆ, ಅದರ ನಂತರ ವಿದ್ಯಾಭ್ಯಾಸದ ಭಾಗ್ಯ ಸಿಗತ್ತೆ, ಅದರ ನಂತರ ಗುರುಗಳ ಮೂಲಕ ಮಾತ ಅಥವಾ ವರದಾನ ಸಿಗತ್ತೆ. ತಾವು ಮಕ್ಕಳಿಗೆ ಪಾಲನೆ, ವಿದ್ಯಾಭ್ಯಾಸ ಮತ್ತು ಶ್ರೀಮತ ವರದಾನ ಕೊಡುವವರು ಯಾರು? ಪರಮಾತ್ಮನ ಮೂಲಕ ಈ ಮೂರು ಪ್ರಾಪ್ತವಾಗಿದೆ. ಪಾಲನೆ ನೋಡಿ, ಪರಮಾತ್ಮ ಪಾಲನೆ ಎಷ್ಟು ಕಡಿಮೆ ಜನರಿಗೆ, ಕೋಟಿಯಲ್ಲೂ ಕೆಲವರಿಗಷ್ಟೇ ಸಿಗತ್ತೆ. ಪರಮಾತ್ಮನ ಶಿಕ್ಷಣದ ವಿದ್ಯಾಭ್ಯಾಸ ನಿಮಗೆ ಬಿಟ್ಟರೆ ಮತ್ಯಾರಿಗೂ ಸಿಗುವುದಿಲ್ಲ. ಸದ್ಗುರುವಿನ ಮೂಲಕ ಶ್ರೀಮತ ವರದಾನ ನಿಮಗೆ ಪ್ರಾಪ್ತವಾಗಿದೆ ಅಂದಾಗ ತಮ್ಮ ಭಾಗ್ಯವನ್ನ ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ? ಭಾಗ್ಯವನ್ನ ಸ್ಮೃತಿಯಲ್ಲಿಟ್ಟುಕೊಂಡು ತೂಗಾಡುತ್ತಿರುತ್ತೀರಾ, ಖುಷಿಯಲ್ಲಿರುತ್ತೀರಾ, ಹಾಡನ್ನ ಹಾಡುತ್ತೀರಾ, ವಾಹನನ್ನ ಭಾಗ್ಯ ವಾಹ್ ಎಂದು. ಅಮೃತ ವೇಳೆಯಿಂದ ಹಿಡಿದು ಯಾವಾಗ ಎದ್ದೇಳುತ್ತೀರಾ ಆಗ ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನರಾಗಿ ಎದ್ದೇಳುತ್ತೀರಾ. ಪರಮಾತ್ಮನ ಪ್ರೀತಿ ನಿಮ್ಮನ್ನು ಎಬ್ಬಿಸುತ್ತದೆ, ಜಾಗೃತ ಮಾಡುತ್ತದೆ. ದಿನಚರಿಯದ ಆದಿ ಪರಮಾತ್ಮನ ಪ್ರೀತಿಯಿಂದಲೇ ಆಗುವುದು. ಪ್ರೀತಿ ಇಲ್ಲವೆಂದರೆ ಎದ್ದೊಳಲು ಸಾಧ್ಯವಾಗುವುದಿಲ್ಲ. ಪ್ರೀತಿಯೇ ನಿಮಗೆ ಸಮಯದ ಗಂಟೆಯಾಗಿದೆ. ಪ್ರೀತಿಯ ಗಂಟೆ ನಿಮ್ಮನ್ನು ಎದ್ದೇಳಿಸುತ್ತದೆ. ಪೂರ್ತಿ ದಿನದಲ್ಲಿ ಪರಮಾತ್ಮನ ಜೊತೆ ಪ್ರತಿ ಕಾರ್ಯವನ್ನು ಮಾಡಿಸುತ್ತದೆ. ಎಷ್ಟು ದೊಡ್ಡ ಭಾಗ್ಯವಾಗಿದೆ. ಸ್ವಯಂ ತಂದೆ ತನ್ನ ಪರಮಧಾಮವನ್ನು ಬಿಟ್ಟು ನಿಮಗೆ ಶಿಕ್ಷಣ ಕೊಡಲು ಬರುತ್ತಾರೆ. ಈ ರೀತಿ ಎಂದಾದರೂ ಕೇಳಿದ್ದೀರಾ, ಭಗವಂತ ಪ್ರತಿದಿನ ತನ್ನ ಧಾಮವನ್ನು ಬಿಟ್ಟು ಓದಿಸಲು ಬರುತ್ತಾರೆಂದು? ಆತ್ಮರು ಬಲೆ ಎಷ್ಟೇ ದೂರ ದೂರದಿಂದ ಬರಬಹುದು, ಪರಮ ಧಾಮಕ್ಕಿಂತಲೂ ದೂರವಾಗಿರುವಂಥದ್ದು ಮತ್ತೆ ಯಾವ ದೇಶವೂ ಇಲ್ಲ. ಇದೆಯಾ ಯಾವುದಾದರೂ ದೇಶ?
ಅಮೇರಿಕಾ, ಆಫ್ರಿಕಾ ದೂರವಿದೆಯಾ? ಪರಮಧಾಮ ಶ್ರೇಷ್ಠಾತಿ ಶ್ರೇಷ್ಠ ಧಾಮವಾಗಿದೆ. ಶ್ರೇಷ್ಠಾತಿ ಶ್ರೇಷ್ಠ ಧಾಮದಿಂದ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶ್ರೇಷ್ಠಾತಿ ಶ್ರೇಷ್ಠ ಮಕ್ಕಳಿಗೆ ಓದಿಸಲು ಬರುತ್ತಾರೆ. ಇಂತಹ ಭಾಗ್ಯ ಅನುಭವ ಮಾಡ್ತೀರಾ? ಸದ್ಗುರುವಿನ ರೂಪದಲ್ಲಿ ಪ್ರತಿ ಕಾರ್ಯಕ್ಕಾಗಿ ತಂದೆ ಶ್ರೀಮತವನ್ನು ಕೊಡುತ್ತಾರೆ ಮತ್ತು ಜೊತೆಯನ್ನು ಕೊಡುತ್ತಾರೆ. ಕೇವಲ ಮತವನ್ನು ಕೊಡುವುದಿಲ್ಲ, ಜೊತೆಯನ್ನು ಕೊಡುತ್ತಾರೆ. ತಾವೇನು ಹಾಡನ್ನು ಹಾಡ್ತೀರಾ? ನನ್ನ ಜೊತೆ ಜೊತೆಯಲ್ಲಿದ್ದೀರಾ ಅಥವಾ ದೂರ ಇದ್ದೀರಾ ಅಂತ ಹಾಡಾಡ್ತೀರಾ? ಜೊತೆ ಇದ್ದಾರೆ ಅಲ್ವಾ? ಒಂದು ವೇಳೆ ಕೇಳ್ತೀರಾ ಅಂದಾಗ ಪರಮಾತ್ಮ ಶಿಕ್ಷಕನಿಂದ ತಿಂದರೂ ಸಹ ಬಾಪ್ದಾದರವರ ಜೊತೆಯಲ್ಲಿ ತಿನ್ನುತ್ತೀರಾ? ಒಂಟಿಯಾಗಿ ತಿಂದಿದ್ದೀರಾ ಅಂದರೆ ಅದು ನಿಮ್ಮ ತಪ್ಪಾಗುವುದು. ತಂದೆಯಂತೂ ಹೇಳ್ತಾರೆ, ನನ್ನ ಜೊತೆಯಲ್ಲಿ ಊಟ ಮಾಡಿ ತಿನ್ನಿ. ತಾವು ಮಕ್ಕಳ ಪ್ರತಿಜ್ಞೆಯೂ ಇದೆ ಅಲ್ವಾ? ಜೊತೆಯಲ್ಲಿರ್ತೀವಿ, ಜೊತೆಯಲ್ಲಿ ತಿಂತೀವಿ, ಜೊತೆಯಲ್ಲಿ ಕುಡಿತೀವಿ, ಜೊತೆಯಲ್ಲೇ ಮಲಗ್ತೀವಿ, ಜೊತೆಯಲ್ಲೇ ನಡಿತೀವಿ. ಮಲಗುವುದು ಕೂಡ ಒಂಟಿಯಾಗಿ ಅಲ್ಲ. ಒಂಟಿಯಾಗಿ ಮಲಗಿದ್ದೀರಾ ಎಂದರೆ ಕೆಟ್ಟ ಸ್ವಪ್ನಗಳು, ಕೆಟ್ಟ ವಿಚಾರಗಳು ಸ್ವಪ್ನದಲ್ಲಿಯೂ ಕೂಡ ಬರುತ್ತವೆ. ಆದರೆ ತಂದೆಯ ಪ್ರೀತಿ ಅಷ್ಟೂ ಇದೆ. ಸದಾ ತಂದೆ ಹೇಳ್ತಾರೆ, ನನ್ನ ಜೊತೆಯಲ್ಲಿ ಮಲಗಿ, ಒಂಟಿಯಾಗಿ ಮಲಗಬೇಡಿ ಅಂದಾಗ ಎದ್ದರೂ ಸಹ ತಂದೆಯ ಜೊತೆಯಲ್ಲಿ, ಮಲಗಿದರೂ ಸಹ ತಂದೆಯ ಜೊತೆಯಲ್ಲಿ, ತಿಂದರೂ ಸಹ ತಂದೆಯ ಜೊತೆಯಲ್ಲಿ, ನಡೆದರೂ ಕೂಡ ತಂದೆಯ ಜೊತೆಯಲ್ಲಿ. ಒಂದು ವೇಳೆ ಕೆಲಸ ಕಾರ್ಯಕ್ಕೆ ಡ್ಯೂಟಿಗೆ ಹೋದರೂ ಕೂಡ, ಬಿಸ್ನೆಸ್ಸೇ ಮಾಡಿದ್ರೂ ಕೂಡ, ಬಿಸ್ನೆಸ್ಸಿಗೆ ನೀವು ಟ್ರಸ್ಟಿಗಳಾಗಿದ್ದೀರಾ, ಆದರೆ ಮಾಲೀಕ ತಂದೆಯಾಗಿದ್ದಾರೆ. ಆಫೀಸಲ್ಲಿ ಹೋಗ್ತೀರಾ ಅಂದಾಗ ತಮಗೆ ಗೊತ್ತಿದೆ, ನಮ್ಮ ಡೈರೆಕ್ಟರ್ ಬಾಸು ಬಾಪ್ದಾದ ಆಗಿದ್ದಾರೆ, ನಾವು ನಿಮಿತ್ತ ಮಾತ್ರವಾಗಿದ್ದೇವೆ ಅಥವಾ ಇವರು ನಿಮಿತ್ತ ಮಾತ್ರವಾಗಿದ್ದಾರೆ, ಅವರ ಡೈರೆಕ್ಷನ್ಸಿಂದ ಕೆಲಸಗಳನ್ನು ಮಾಡುತ್ತಿದ್ದೇವೆ. ಎಂದಾದರೂ ಉದಾಸರಾದರೆ ಆಗ ಬಾಬಾ ಫ್ರೆಂಡ್ ಆಗಿ ನಿಮ್ಮನ್ನು ಖುಷಿಪಡಿಸುತ್ತಾರೆ. ಫ್ರೆಂಡು ಸಹ ಆಗ್ತಾರೆ, ಸ್ನೇಹಿತನೂ ತಂದೆಯೇ ಆಗ್ತಾರೆ. ಕೆಲವು ಸಲ ಪ್ರೇಮದಲ್ಲಿ ಕಣ್ಣೀರು ಬಂತು ಎಂದರೆ ತಂದೆ ಆ ಕಣ್ಣೀರನ್ನು ಒರೆಸಲು ಬರುತ್ತಾರೆ. ಮತ್ತು ನಿಮ್ಮ ಕಣ್ಣೀರು ಹೃದಯದ ಡಬ್ಬಿಯಲ್ಲಿ ಮುತ್ತುಗಳ ಸಮಾನವಾಗಿ ಸಮಾವೇಶ ಮಾಡಿಕೊಳ್ಳುತ್ತಾರೆ. ಒಂದು ವೇಳೆ ಆಗಾಗ ನಟ್ಕಟ್ಟಾಗಿ ನೀವೇನಾದರೂ ಮುನಿಸಿಕೊಂಡರೆ, ಮುನಿಸಿಕೊಳ್ತೀರಾ ಅಲ್ವಾ? ಬಹಳ ಮಧುರಾತಿ ಮಧುರವಾಗಿ ಮುನಿಸ್ಕೊಳ್ತೀರಾ ಅಲ್ವಾ? ಆದರೆ ತಂದೆ ಮುನಿಸ್ಕೊಂಡಿರುವಂತಹ ಮಕ್ಕಳನ್ನು ಕೂಡ ಸಮಾಧಾನ ಮಾಡಲು ಬರುತ್ತಾರೆ. ಮಕ್ಕಳೇ, ಯಾವುದೇ ಮಾತಿಲ್ಲ, ಮುಂದುವರಿಯಿರಿ ಎಂದು ಹೇಳುತ್ತಾರೆ. ಏನೆಲ್ಲ ನಡೆಯುತ್ತೆ ಅದು ಕಳೆದು ಹೋಗುತ್ತೆ, ಮರೆತು ಹೋಗ್ಬಿಡಿ ಅಂತ ಹೇಳುತ್ತಾರೆ. ಕಳೆದು ಹೋಗಿರುವುದನ್ನು ಕಳೆಯಿರಿ, ಬಿಂದು ಇಡಿ ಎಂದು ಬಾಬಾರವರು ಸಮಾಧಾನ ಮಾಡುತ್ತಾರೆ ಮುನಿಸ್ಕೊಂಡಿರುವಂತಹವರಿಗೆ. ಅಂದಾಗ ಪ್ರತಿ ದಿನಚರ್ಯ ಯಾರ ಜೊತೆಯಲ್ಲಿ ಆಗುವುದು? ಬಾಪ್ದಾದಾರವರ ಜೊತೆಯಲ್ಲಿ. ಬಾಪ್ದಾದರವರಿಗೆ ಕೆಲವೊಮ್ಮೆ ಮಕ್ಕಳ ಮಾತುಗಳ ಬಗ್ಗೆ ನಗು ಬರುತ್ತೆ. ಯಾವಾಗ ಹೇಳ್ತಾರೆ ಮಕ್ಕಳು, ಬಾಬಾ ನೀವು ಮರ್ತೋಗ್ಬಿಟ್ಟಿದ್ದೀರಾ, ಒಂದ್ ಕಡೆ ಹೇಳ್ತೀರಾ ನಾವು ಕಂಬೈಂಡ್ ಆಗಿದ್ದೀವಿ ಅಂತ ಹೇಳಿ. ಕಂಬೈಂಡ್ ಆಗಿರುವಂತಹವರು ಎಂದಾದರೂ ಮರೀತಾರೇನು? ಯಾವಾಗ ಜೊತೆ ಜೊತೆಯಲ್ಲಿದ್ದಾರೆ ಅಂದಾಗ ಜೊತೆಯಲ್ಲಿರುವವರನ್ನು ಮರೆಯಲು ಸಾಧ್ಯವೇ ಅಂದಾಗ ತಂದೆ ಹೇಳ್ತಾರೆ, ಶಬಾಷ್, ಮಕ್ಕಳಲ್ಲಿ ಅಷ್ಟು ಶಕ್ತಿ ಇದೆ, ಕಂಬೈಂಡ್ ಆಗಿರುವಂತಹ ತಂದೆಯನ್ನೇ ಬೇರೆ ಮಾಡುತ್ತಾರೆ. ಇರೋದು ಕಂಬೈಂಡ್ ಸ್ವರೂಪ, ಸ್ವಲ್ಪ ಮಾಯೆ ಕಂಬೈಂಡ್ ಆಗಿರುವವರನ್ನ ಬೇರೆ ಮಾಡಿಬಿಡತ್ತೆ, ತಂದೆಯನ್ನ ಬೇರೆ ಮಾಡಿಸ್ಬಿಡತ್ತೆ. ಬಾಪ್ ದಾದಾ ಮಕ್ಕಳ ಆಟವನ್ನು ನೋಡುತ್ತಾ ಇದನ್ನೇ ಹೇಳುತ್ತಾರೆ, ಮಕ್ಕಳೇ ತಮ್ಮ ಭಾಗ್ಯವನ್ನು ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ. ಆದರೆ ಆಗುವುದು ಏನು? ಯೋಚಿಸುತ್ತೀರಾ, ಹಾ ನನ್ನ ಭಾಗ್ಯ ಬಹಳ ಶ್ರೇಷ್ಠವಾಗಿದೆ ಎಂದು. ಆದರೆ ಯೋಚನೆಯ ಸ್ವರೂಪರಾಗುತ್ತೀರಾ, ಸ್ಮೃತಿ ಸ್ವರೂಪರಾಗುವುದಿಲ್ಲ. ಬಹಳ ಚೆನ್ನಾಗಿ ಯೋಚಿಸುತ್ತೀರಾ, ನಾನು ಇದಾಗಿದ್ದೇನೆ, ಅದಾಗಿದ್ದೇನೆ, ಹೀಗಿದ್ದೇನೆ, ಹಾಗಿದ್ದೇನೆ ಎಂದು. ಆದರೆ ಏನನ್ನು ಯೋಚಿಸುತ್ತೀರಾ, ಏನನ್ನು ಹೇಳುತ್ತೀರಾ ಅದರ ಸ್ವರೂಪವಾಗಿರಿ. ಸ್ವರೂಪರಾಗುವುದರಲ್ಲಿ ಕಡಿಮೆ ಆಗತ್ತೆ. ಪ್ರತಿ ಮಾತಿನ ಸ್ವರೂಪವಾಗಿರಿ. ಏನು ಯೋಚಿಸುತ್ತೀರಾ ಆ ಸ್ವರೂಪದ ಅನುಭವ ಮಾಡಿರಿ. ಎಲ್ಲರಿಗಿಂತ ದೊಡ್ಡ ಅನುಭವಿ ಮೂರ್ತಿಗಳಾಗಬೇಕಾಗಿದೆ. ಅನಾದಿ ಕಾಲದಲ್ಲಿ ಯಾವಾಗ ಪರಮಧಾಮದಲ್ಲಿ ಇರುತ್ತೀರೋ ಆಗ ಯೋಚನೆಯ ಸ್ವರೂಪರಾಗಿರುವುದಿಲ್ಲ, ಸ್ಮೃತಿ ಸ್ವರೂಪರಾಗಿರುತ್ತೀರಾ. ನಾನು ಆತ್ಮನಾಗಿದ್ದೇನೆ, ನಾನು ಆತ್ಮನಾಗಿದ್ದೇನೆ, ಇದನ್ನು ಯೋಚಿಸುವುದಿಲ್ಲ, ಸ್ವರೂಪವೇ ಇರುವುದು. ಆದಿ ಕಾಲದಲ್ಲಿಯೂ ಕೂಡ ಈ ಸಮಯದ ಪುರುಷಾರ್ಥದ ಪ್ರಾಲಬ್ಧ ಸ್ವರೂಪವಿರುವುದು. ಯೋಚಿಸುವುದಿಲ್ಲ, ನಾನು ದೇವತೆಯಾಗಿದ್ದೇನೆ, ನಾನು ದೇವತೆಯಾಗಿದ್ದೇನೆ ಎಂದು ಸ್ವರೂಪವಿರುವುದು. ಅಂದಾಗ ಯಾವಾಗ ಅನಾದಿ ಕಾಲ ಆದಿ ಕಾಲದಲ್ಲಿ ಸ್ವರೂಪವಾಗಿರುತ್ತೀರಾ ಅಂದಾಗ ಈಗಲೂ ಕೂಡ ಅಂತಿಮದಲ್ಲಿ ಸ್ವರೂಪ ಆಗಿರಿ. ಸ್ವರೂಪ ಆಗುವುದರಿಂದ ತಮ್ಮ ಗುಣಗಳು ಶಕ್ತಿಗಳು ಸ್ವತಃವಾಗಿ ಎಮರ್ಜ್ ಆಗುತ್ತವೆ. ಹೇಗೆ ಯಾರಾದರೂ ಕರ್ತವ್ಯವುಳ್ಳಂತಹವರು ಯಾವಾಗ ತಮ್ಮ ಸೀಟನ್ನು ಸೆಟ್ ಮಾಡಿಕೊಳ್ಳುತ್ತಾರೆ, ಸೀಟಲ್ಲಿ ಸ್ಥಿತರಾಗಿರುತ್ತಾರೆ, ಆಗ ಅವರು ತಮ್ಮ ಕರ್ತವ್ಯದ ಗುಣ ಮತ್ತು ಕರ್ತವ್ಯಗಳೇನಿರುತ್ತೆ ಆಟೋಮೆಟಿಕಲಿ ಎಮರ್ಜ್ ಆಗತ್ತೆ. ಆಕ್ಯುಫಿಷನ್ನ ಗುಣ ಮತ್ತು ಕರ್ತವ್ಯ. ಹಾಗೆ ತಾವು ಸದಾ ಸ್ವರೂಪದ ಆಸನದಲ್ಲಿ ಸ್ಥಿತರಾಗಿ ಇದ್ದಾಗ ಪ್ರತಿ ಗುಣ, ಪ್ರತಿ ಶಕ್ತಿ, ಪ್ರತಿ ಪ್ರಕಾರದ ನಶೆ ಸ್ವತಃವಾಗಿ ಇಮರ್ಜ್ ಆಗುವುದು, ಕಷ್ಟಪಡಬೇಕಾಗಿರುವುದಿಲ್ಲ. ಇದಕ್ಕೆ ಹೇಳಲಾಗತ್ತೆ ಬ್ರಾಹ್ಮಣತನದ ನ್ಯಾಚುರಲ್ ನೇಚರ್. ಅದರಲ್ಲಿ ಅನ್ಯ ಅನೇಕ ಜನ್ಮಗಳ ನೇಚರ್ಸು ಸಮಾಪ್ತಿಯಾಗುವುದು. ಬ್ರಾಹ್ಮಣ ಜೀವನದ ನ್ಯಾಚುರಲ್ ನೇಚರ್ ಆಗಿದೆ ಗುಣಸ್ವರೂಪರಾಗಿರುವುದು, ಸರ್ವಶಕ್ತಿ ಸ್ವರೂಪರು. ಏನೆಲ್ಲ ಹಳೆಯ ನೇಚರ್ಸ್ ಇದೆ ಅದು ಬ್ರಾಹ್ಮಣ ಜೀವನದ ಸ್ವಭಾವ ಅಲ್ಲ. ಹಳೆಯ ಸ್ವಭಾವ ಏನೂ ಇದೆ, ಸಂಸ್ಕಾರ ಇದೆ, ಅದು ಈ ಜನ್ಮದ ಸ್ವಭಾವ ಅಲ್ಲ. ಹೇಳ್ತಾರಲ್ವ ಈ ರೀತಿ ನನ್ನ ನೇಚರ್ ಇದೆ ಅಂದ್ಬಿಟ್ಟು. ಆದರೆ ಯಾರು ಹೇಳೋರು ನನ್ನ ನೇಚರ್ ಎಂದು? ಬ್ರಾಹ್ಮಣರ ಅಥವಾ ಕ್ಷತ್ರಿಯರ ಅಥವಾ ಹಳೆಯ ಜನ್ಮದ ಸ್ಮೃತಿ ಸ್ವರೂಪ ಆತ್ಮ ಹೇಳತ್ತಾ? ಬ್ರಾಹ್ಮಣರ ನೇಚರ್ ಆಗಿದೆ, ಏನು ಬ್ರಹ್ಮ ತಂದೆಯ ನೇಚರ್ ಸ್ವಭಾವವಿದೆ, ಅದು ಬ್ರಾಹ್ಮಣರ ಸ್ವಭಾವವಾಗಿದೆ. ಅಂದಾಗ ಯೋಚಿಸಿರಿ, ಯಾವ ಸಮಯದಲ್ಲಿ ಹೇಳುತ್ತೀರಾ ನನ್ನ ಸ್ವಭಾವ, ನನ್ನ ಸಂಸ್ಕಾರ, ನನ್ನ ನೇಚರ್ ಎಂದು? ಏನು ಬ್ರಾಹ್ಮಣ ಜೀವನದಲ್ಲಿ ಇಂತಹ ಶಬ್ದ ನನ್ನ ನೇಚರು, ನನ್ನ ಸ್ವಭಾವ ಇದಿರಲು ಸಾಧ್ಯವಾ? ಒಂದು ವೇಳೆ ಇಲ್ಲಿಯವರೆಗೆ ಅಳಿಸುತ್ತಲೇ ಇದ್ದೀರಾ, ಮತ್ತೆ ಹಳೆಯ ನೇಚರ್ ಇಮರ್ಜ್ ಆಗುತ್ತಿದೆ ಅಂದಾಗ ತಿಳಿದುಕೊಳ್ಳಬೇಕು, ಈ ಸಮಯದಲ್ಲಿ ನಾನು ಬ್ರಾಹ್ಮಣ ಅಲ್ಲ, ಕ್ಷತ್ರಿಯನಾಗಿದ್ದೇನೆ, ಯುದ್ಧ ಮಾಡುತ್ತಿದ್ದೇನೆ ಇದೆಲ್ಲವನ್ನ ಅಳಿಸಲು. ಅಂದಾಗ ಏನು, ಕೆಲವೊಮ್ಮೆ ಬ್ರಾಹ್ಮಣರು, ಕೆಲವೊಮ್ಮೆ ಕ್ಷತ್ರಿಯರಾಗುತ್ತೀರಾ? ಏನಂತ ಕರೆಸ್ಕೊಳ್ತೀರಾ? ಕ್ಷತ್ರಿಯ ಕುಮಾರರು ಅಂತನ ಅಥವಾ ಬ್ರಹ್ಮ ಕುಮಾರ ಕುಮಾರಿ ಅಂತನ? ಯಾರಾಗಿದ್ದೀರಾ? ಕ್ಷತ್ರಿಯ ಕುಮಾರರೇನು? ಕ್ಷತ್ರಿಯ ಕುಮಾರರಾಗಿದ್ದೀರಾ ಕೇಳ್ತಿದ್ದಾರೆ ಬಾಬರವರು. ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರಾಗಿದ್ದೀರಾ? ಮತ್ತೊಂದು ಹೆಸರು ಇಲ್ಲವೇ ಇಲ್ಲ. ಕೆಲವರಿಗೆ ಈ ರೀತಿನೂ ಕರೀತಾರೇನು, ಏ ಕ್ಷತ್ರಿಯ ಕುಮಾರ ಬನ್ನಿ ಎಂದು ಈ ರೀತಿ ಮಾತಾಡ್ತಾರಾ? ಅಥವಾ ತಮಗೆ ತಾವು ಹೇಳ್ಕೊಳ್ತೀರಾ ನಾನು ಬ್ರಹ್ಮ ಕುಮಾರ ಅಲ್ಲ, ಕ್ಷತ್ರಿಯ ಕುಮಾರ ಆಗಿದ್ದೇನೆ ಎಂದು? ಇಲ್ಲ ಅಲ್ವಾ? ಅಂದಾಗ ಬ್ರಾಹ್ಮಣರು ಅಂದರೆ ಅರ್ಥ ಏನು? ಬ್ರಹ್ಮ ತಂದೆಯ ನೇಚರ್ ಇದೆ, ಅದು ಬ್ರಾಹ್ಮಣರ ನೇಚರ್ ಆಗಿದೆ. ಈ ಶಬ್ದ ಈಗ ಎಂದಿಗೂ ಹೇಳಬಾರದು, ತಪ್ಪಾಗಿಯೂ ಕೂಡ ಹೇಳಬಾರದು, ಯೋಚನೆನೂ ಮಾಡಬಾರ್ದು, ಏನು ಮಾಡೋದು ನನ್ನ ನೇಚರ್ ಈ ರೀತಿ ಇದೆ ಎಂದು. ಇದು ಕೂಡ ನೆಪ ಹೇಳುವುದಾಗಿದೆ. ಈ ರೀತಿ ಹೇಳುವುದು ಕೂಡ ತಮ್ಮನ್ನು ತಾವು ಬಿಡಿಸಿಕೊಳ್ಳಲು ನೆಪ ಹೇಳುವುದಾಗಿದೆ. ಹೊಸ ಜನ್ಮ ಆಗಿದೆ, ಹೊಸ ಜನ್ಮದಲ್ಲಿ ಹಳೆಯ ನೇಚರು, ಹಳೆಯ ಸ್ವಭಾವ ಎಲ್ಲಿಂದ ಇಮರ್ಜ್ ಆಯಿತು?
ಪೂರ್ತಿ ಸತ್ತಿಲ್ಲವ? ಸ್ವಲ್ಪ ಬದುಕಿದ್ದೀರಾ? ಹಳೆಯ ಜನ್ಮ, ಹಳೆಯ ಪ್ರಪಂಚ, ಹಳೆಯ ಸ್ವಭಾವ ಸಂಸ್ಕಾರಗಳಲ್ಲಿ ಸ್ವಲ್ಪ ಸತ್ತಿದ್ದೀರಾ ಏನು? ಬ್ರಾಹ್ಮಣ ಜೀವನ ಅಂದರೆ ಅರ್ಥ ಏನು? ಬ್ರಹ್ಮ ತಂದೆಯ ಪ್ರತಿ ಹೆಜ್ಜೆ ಇದೆ, ಅದು ಬ್ರಾಹ್ಮಣರ ಹೆಜ್ಜೆಯಾಗಿದೆ. ಅಂದಾಗ ಬಾಪ್ ದಾದಾರವರು ಭಾಗ್ಯವನ್ನು ಸಹ ನೋಡುತ್ತಿದ್ದಾರೆ. ಮತ್ತೆ ಇಷ್ಟು ಶ್ರೇಷ್ಠ ಭಾಗ್ಯ, ಭಾಗ್ಯದ ಮುಂದೆ ಈ ರೀತಿಯೆಲ್ಲ ನನ್ನ ನೇಚರ್ ಈ ರೀತಿ ಇದೆ, ನನ್ನ ಸ್ವಭಾವ ಆ ರೀತಿ ಇದೆ, ಇದು ಹೇಳುವುದು ಚೆನ್ನಾಗಿ ಅನಿಸೋದಿಲ್ಲ. ಈ ಸಲ ಮುಕ್ತಿಯ ವರ್ಷವನ್ನು ಆಚರಿಸುತ್ತಿದ್ದೀರಾ ಅಲ್ವಾ? ಏನು ಕ್ಲಾಸ್ ಮಾಡ್ತೀರಾ? ಮುಕ್ತಿಯ ವರ್ಷವಾಗಿದೆ. ಮುಕ್ತಿಯ ವರ್ಷವಾಗಿದೆಯಾ ಅಥವಾ 99ರಲ್ಲಿ ಬರಬೇಕಾಗಿದೆಯಾ? 98ನೇ ವರ್ಷ ಮುಕ್ತಿಯ ವರ್ಷವಿದೆಯಾ? ಬಾಬರೂರು ಮುರಳಿ ನೋಡಿಸಿದಾಗ ಆ ವರ್ಷವಿತ್ತು. ಯಾರು ತಿಳ್ಕೊಳ್ತೀರಾ ಈ ವರ್ಷನೇ ಮುಕ್ತಿಯ ವರ್ಷವಾಗಿದೆ ಎಂದು, ಅವರು ಕೈ ಎತ್ತಿ ಕೈ ಅಲುಗಾಡಿಸಿರಿ. ನೋಡಿ, ಕೈ ಅಲುಗಾಡಿಸುವುದು ಬಹಳ ಸಹಜ. ಆದರೆ ಆಗೋದೇನು? ವಾಯುಮಂಡಲದಲ್ಲಿ ಕುಳಿತಿದ್ದೀರಾ ಅಲ್ವಾ, ಖುಷಿಯಲ್ಲಿ ತುಗಾಡ್ತಾ ಇದ್ದೀರಾ ಅಲ್ವಾ? ಸೊ ಅಂದಾಗ ಕೈ ಎತ್ತುತ್ತೀರಾ, ಕೈ ಅಲುಗಾಡಿಸ್ತೀರಾ. ಆದರೆ ಹೃದಯದಿಂದ ಕೈಯನ್ನು ಅಲುಗಾಡಿಸಿರಿ, ಪ್ರತಿಜ್ಞೆ ಮಾಡಿರಿ. ಏನೇ ಆದರೂ ಸಹ ಪ್ರತಿಜ್ಞೆ ಮುಕ್ತಿಯ ವರ್ಷದ್ದು ಹೋಗಬಾರದಾಗಿದೆ. ಈ ರೀತಿ ಪಕ್ಕಾ ಪ್ರತಿಜ್ಞೆ ಇದೆಯಾ? ನೋಡಿ, ಸಂಭಾಲನೆ ಮಾಡಿಕೊಂಡು ಕೈ ಎತ್ತಬೇಕು ಅಂತಾರೆ ಬಾಬರವರು. ಯೋಚನೆ ಮಾಡಿ ಕೈ ಎತ್ತಬೇಕು. ಈ ಟಿವಿಯಲ್ಲಿ ಬರಲಿ ಬರದೇ ಇರಲಿ, ಬಾಪ್ ದಾದರವರ ಬಳಿಯಂತೂ ನಿಮ್ಮ ಚಿತ್ರ ಬರ್ತಾ ಇದೆ. ಈ ರೀತಿ ಬಲಹೀನ ಮಾತುಗಳಿಂದಲೂ ಸಹ ಮುಕ್ತರಾಗಿರಿ. ಮಾತಾಡೋದು ಸಹ ಈ ರೀತಿ ಮಧುರವಾಗಿ, ತಂದೆಯ ಸಮಾನವಾಗಿ, ಸದಾ ಪ್ರತಿ ಆತ್ಮನ ಪ್ರತಿ ಶುಭ ಭಾವನೆಯ ಮಾತುಗಳೇ ಇರಬೇಕು. ಇದಕ್ಕೆ ಹೇಳಲಾಗುತ್ತೆ ಯುಕ್ತಿಯುಕ್ತ ಮಾತುಗಳೆಂದು. ಸಾಧಾರಣ ಮಾತುಗಳು ಕೂಡ ನಡೆಯುತ್ತಾ ತಿರುಗಾಡುತ್ತಾ ಮಾತನಾಡಬಾರದು. ಯಾರಾದರೂ ಅಚಾನಕ್ ಬಂದರೆ ಅವ್ರು ಈ ರೀತಿ ಅನುಭವ ಮಾಡಬೇಕು, ಇದು ಮಾತುಗಳಾಗಿದೆಯಾ ಅಥವಾ ಮುತ್ತುಗಳಾಗಿದೆಯಾ? ಇವರ ಒಂದೊಂದು ಮಾತು ಸಹ ಮುತ್ತಾಗಿದೆ ಅಂತ ಅನುಭವ ಮಾಡಬೇಕು. ಶುಭ ಭಾವನೆಯ ಮಾತುಗಳು ವಜ್ರ ಮುತ್ತುಗಳ ಸಮಾನ ಇರುತ್ತೆ. ಏಕೆಂದರೆ ಬಾಪ್ ದಾದರವರು ಕೆಲವು ಸಲ ಈ ಇಶಾರೆಯನ್ನ ಕೊಟ್ಟಿದ್ದಾರೆ. ಈಗ ಸಮಯ ಪ್ರಮಾಣವಾಗಿ ಸ್ವಲ್ಪ ಸಮಯವಿದೆ ಸರ್ವ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳಲು. ಒಂದು ವೇಳೆ ಈ ಸಮಯದಲ್ಲಿ ಸಮಯದ ಖಜಾನೆ, ಸಂಕಲ್ಪದ ಖಜಾನೆ, ಮಾತಿನ ಖಜಾನೆ, ಜ್ಞಾನಧನದ ಖಜಾನೆ, ಯೋಗದ ಶಕ್ತಿಗಳ ಖಜಾನೆ, ದಿವ್ಯ ಜೀವನದ ಸರ್ವ ಗುಣಗಳ ಖಜಾನೆ ಜಮಾ ಮಾಡಿಕೊಳ್ಳಲಿಲ್ಲವೆಂದರೆ ಮತ್ತೆ ಈ ರೀತಿ ಜಮಾ ಮಾಡಿಕೊಳ್ಳುವಂತಹ ಸಮಯ ಸಿಗೋದಿಲ್ಲ. ಪೂರ್ತಿ ದಿನದಲ್ಲಿ ತಮ್ಮ ಈ ಒಂದೊಂದು ಖಜಾನೆಯ ಅಕೌಂಟನ್ನು ಚೆಕ್ ಮಾಡಿಕೊಳ್ಳಿ. ಹೇಗೆ ಸ್ಥೂಲ ಧನದ ಅಕೌಂಟ್ ಚೆಕ್ ಮಾಡ್ತೀರಾ ಅಲ್ವಾ, ಇಷ್ಟು ಜಮಾ ಆಗಿದೆ. ಈ ರೀತಿ ಪ್ರತಿ ಖಜಾನೆಯ ಅಕೌಂಟನ್ನು ಜಮಾ ಮಾಡಿಕೊಳ್ಳಿ, ಚೆಕ್ ಮಾಡಿಕೊಳ್ಳಿ. ಸರ್ವ ಖಜಾನೆಗಳು ಬೇಕಾಗಿದೆ. ಒಂದು ವೇಳೆ ಪಾಸ್ವಿತಾನರಾಗಲು ಬಯಸುವುದಾದರೆ ಪ್ರತಿ ಖಜಾನೆಯ ಜಮಾದ ಖಾತೆ ಅಷ್ಟು ಭರ್ಪೂರಿರಬೇಕಾಗಿದೆ. 21 ಜನ್ಮಗಳಿಗಾಗಿ ಜಮಾ ಆಗಿರುವ ಖಾತೆಯಿಂದ ಪ್ರಾರಬ್ಧವನ್ನು ಭೋಗಿಸಬೇಕು. ಈಗ ಸಮಯದ ಟೂಲೇಟಿನ ಗಂಟೆ ಒಡೆದಿಲ್ಲ, ಆದರೆ ಈಗ ಬೇಗ ಟೂಲೇಟಿನ ಗಂಟೆ ಒಡೆಯಲಾಗುವುದು. ದಿನ ಮತ್ತು ಡೇಟು ಹೇಳಲಾಗುವುದಿಲ್ಲ, ಅಚಾನಕ್ಕಾಗಿ ಔಟ್ ಆಗತ್ತೆ ಟೂ ಲೇಟ್ ಎಂದು. ಮತ್ತೆ ಏನು ಮಾಡ್ತೀರಾ? ಆ ಸಮಯದಲ್ಲಿ ಜಮಾ ಮಾಡ್ಕೊಳ್ತೀರಾ? ಎಷ್ಟು ಬಯಸ್ತೀರಾ ಅಷ್ಟು ಸಮಯ ಸಿಗುವುದಿಲ್ಲ. ಆದ್ದರಿಂದ ಬಾಪ್ದಾದರವರು ಅನೇಕ ಬಾರಿ ಸೂಚನೆಯನ್ನು ಕೊಡುತ್ತಿದ್ದಾರೆ, ಜಮಾ ಮಾಡಿಕೊಳ್ಳಿ, ಜಮಾ ಮಾಡಿಕೊಳ್ಳಿ, ಜಮಾ ಮಾಡಿಕೊಳ್ಳಿ. ಏಕೆಂದರೆ ಈಗಲೂ ಕೂಡ ನಿಮ್ಮ ಟೈಟಲ್ ಆಗಿದೆ ಸರ್ವಶಕ್ತಿವಂತರೆಂದು. ಬರೀ ಶಕ್ತಿವಂತರಲ್ಲ, ಸರ್ವಶಕ್ತಿವಂತರೆಂದು. ಭವಿಷ್ಯದಲ್ಲಿಯೂ ಕೂಡ ಸರ್ವಗುಣ ಸಂಪನ್ನರಾಗಿರುತ್ತೀರಾ, ಕೇವಲ ಗುಣ ಸಂಪನ್ನರು ಅಲ್ಲ. ಈ ಎಲ್ಲ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳಬೇಕು ಅಂದರೆ ಅರ್ಥ ಗುಣ ಮತ್ತು ಶಕ್ತಿಗಳು ಜಮಾ ಆಗುತ್ತಿದೆ. ಒಂದೊಂದು ಖಜಾನೆಗೂ ಗುಣ ಮತ್ತು ಶಕ್ತಿಗಳ ಜೊತೆ ಸಂಬಂಧವಿದೆ. ಹೇಗೆ ಸಾಧಾರಣ ಮಾತು ಮಾತನಾಡುವುದಿಲ್ಲ, ಮಧುರ ಭಾಷೆ ಇದು ಗುಣವಾಗಿದೆ. ಈ ರೀತಿ ಪ್ರತಿಯೊಂದು ಖಜಾನೆಗೂ ಕನೆಕ್ಷನ್ ಇದೆ. ಬಾಬ್ದಾದರವರಿಗೆ ಮಕ್ಕಳ ಜೊತೆ ಪ್ರೀತಿ ಇದೆ. ಆದ್ದರಿಂದ ಮತ್ತೆಯೂ ಕೂಡ ಬಾರಿ ಬಾರಿಗೂ ಸೂಚನೆ ಕೊಡುತ್ತಿದ್ದಾರೆ. ಏಕೆಂದರೆ ಇಂದಿನ ಸಭೆಯಲ್ಲಿ ಎಲ್ಲ ವೆರೈಟಿ ಮಕ್ಕಳಿದ್ದಾರೆ, ಚಿಕ್ಕ ಮಕ್ಕಳು ಇದ್ದಾರೆ, ಟೀಚರ್ಸು ಇದ್ದಾರೆ. ಏಕೆಂದರೆ ಟೀಚರ್ಸು ಸಹ ಸಮರ್ಪಣೆ ಆಗಿದ್ದಾರೆ, ಕುಮಾರಿಯರು ಇದ್ದಾರೆ, ಪ್ರವೃತ್ತಿಯಲ್ಲಿರುವವರು ಇದ್ದಾರೆ, ಎಲ್ಲ ವೆರೈಟಿ ಇದ್ದಾರೆ. ಒಳ್ಳೆಯದು, ಎಲ್ಲರಿಗೂ ಅವಕಾಶ ಕೊಡಲಾಗಿದೆ, ಬಹಳ ಒಳ್ಳೆಯದು. ಮಕ್ಕಳಂತೂ ಬಹಳ ಸಮಯದಿಂದ ಅರ್ಜಿ ಹಾಕುತ್ತಿದ್ದರು. ಬಹಳ ಸಮಯದ ಅರ್ಜಿ ಇತ್ತಲ್ವಾ ಮಕ್ಕಳೇ ಅಂತ ಕೇಳ್ತಾರೆ ಬಾಬಾ. ಮಿಲನ ಮಾಡುವಂತಹ ಅವಕಾಶ ನಮಗೆ ಯಾವಾಗ ಸಿಗತ್ತೆ ಅಂತ ಚಿಕ್ಕ ಮಕ್ಕಳು ಕೇಳ್ತಿದ್ರಂತೆ ಬಾಬರವರಿಗೆ. ಒಳ್ಳೆಯದಾಯಿತು, ಸರ್ವ ವೆರೈಟಿ ಹೂಗುಚ್ಛ ಬಾಪ್ದಾದರವರ ಸನ್ಮುಖದಲ್ಲಿ ಇದೆ. ಒಳ್ಳೆಯದು.
ಬಾಬ್ದಾದರವರಿಗೆ ಪೂರ್ತಿ ವಿಶ್ವದ ನಿಮಿತ್ತ ಟೀಚರ್ಸ್ ಪ್ರತಿಯಾಗಿ ಒಂದು ಶುಭ ಭಾವನೆ ಇದೆ. ಅದು ಯಾವುದೆಂದರೆ, ಈ ವರ್ಷ ಯಾವುದೇ ಕಂಪ್ಲೇಂಟ್ ಬರಬಾರದು, ಯಾರದು ಯಾವುದೇ ಕಂಪ್ಲೇಂಟ್ ಬರಬಾರದು, ಕಂಪ್ಲೇಂಟ್ಸಿನ ಫೈಲ್ ಸಮಾಪ್ತಿಯಾಗಬೇಕು. ಬಾಬ್ದಾದರವರ ಬಳಿ ಇಲ್ಲಿಯವರೆಗೆ ಬಹಳಷ್ಟು ಫೈಲ್ಸ್ ಇದೆ. ಈ ವರ್ಷ ಕಂಪ್ಲೇಂಟ್ನ ಫೈಲು ಸಮಾಪ್ತಿಯಾಗಬೇಕು, ಎಲ್ಲರೂ ಫೈನ್ ಆಗಬೇಕು, ಫೈನಿಂದಲೂ ಸಹ ರೀಫೈನ್ ಆಗಬೇಕು. ಇಷ್ಟ ಅಲ್ವಾ? ಯಾರು ಹೇಗೆ ಇರಲಿ ಅವರ ಜೊತೆ ನಡೆಯುವಂತಹ ವಿಧಿಯನ್ನು ಕಲಿತುಕೊಳ್ಳಿ. ಯಾರು ಏನೇ ಮಾಡಲಿ ಬಾರಿ ಬಾರಿಗೂ ವಿಘ್ನ ರೂಪವಾಗಿ ನಿಮ್ಮ ಸಮ್ಮುಖದಲ್ಲಿ ಬರಲಿ, ಆದರೆ ಈ ವಿಘ್ನಗಳಲ್ಲಿ ಸಮಯವನ್ನು ತೊಡಗಿಸುವುದು, ಎಲ್ಲಿವರೆಗೂ ಇದನ್ನು ಮಾಡ್ತೀರಾ, ವಿಘ್ನಗಳಿಗೆ ಟೈಮ್ ಕೊಡ್ತೀರಾ ಅಂತಾರೆ ಬಾಬರವರು. ಇದರ ಸಮಾಪ್ತಿ ಸಮಾರೋಹ ಅಂತೂ ಆಗಲೇಬೇಕಾಗಿದೆ ಅಲ್ವಾ? ಬೇರೆಯವರನ್ನ ನೋಡಬೇಡಿ, ಇವ್ರು ಈ ರೀತಿ ಮಾಡ್ತಾರೆ ನಾನೇನು ಮಾಡೋದು, ಈ ರೀತಿ ಯೋಚಿಸ್ಬೇಡಿ. ಒಂದು ವೇಳೆ ಅವರು ಬೆಟ್ಟದ ರೂಪದಲ್ಲಿದ್ದಾರೆ ಅಂತಂದಾಗ ನಾವು ಅದನ್ನು ದೂರ ಮಾಡ್ಕೋಬೇಕು, ಕಿನಾರ ಮಾಡಿಕೊಂಡು ಹೋಗಬೇಕಾಗತ್ತೆ, ಸೈಡಿಂದ ಹೋಗ್ಬೇಕು. ಬೆಟ್ಟ ಅದು ದೂರ ಆಗುವಂಥದ್ದಲ್ಲ, ಬೆಟ್ಟ ಎತ್ತಲಿಕ್ಕಾಗೋದಿಲ್ಲ. ಅವರು ಬದಲಾದರೆ ನಾನು ಬದಲಾವಣೆ ಆಗ್ತೀನಿ ಅನ್ನುವಂಥದ್ದು. ಬೆಟ್ಟವನ್ನು ದೂರ ಮಾಡಿದ್ರೆ, ಬೆಟ್ಟ ಪಕ್ಕಕ್ಕೆ ಹೋದರೆ ನಾನು ಮುಂದುವರಿತೀನಿ ಅಂತ ಹೇಳೋ ಹಾಗೆ ಆ ಬೆಟ್ಟ ದೂರ ಆಗೋದು ಇಲ್ಲ, ನೀವು ಗುರಿ ಮುಟ್ಟೋದು ಇಲ್ಲ. ಅದಕ್ಕೋಸ್ಕರ ಒಂದು ವೇಳೆ ಆ ಆತ್ಮನ ಪ್ರತಿ ಶುಭ ಭಾವನೆ ಇದೆ ಅಂದರೆ ಇಶಾರೆ ಕೊಡಿ. ಯಾರು ನಿಮಿತ್ತರಿರ್ತಾರೆ ಬಾಬನಿಗೆ, ನಿಮಿತ್ತ ಆತ್ಮಗಳಿಗೆ ಇಶಾರೆ ಕೊಡಿ, ಇದು ಈ ರೀತಿ ಇದೆ ಅಂತ ಹೇಳಿ. ಮತ್ತು ಮನಸ್ಸು ಬುದ್ಧಿಯಿಂದ ಖಾಲಿಯಾಗಬೇಡಿ. ಸ್ವಯಂ ತಮ್ಮನ್ನು ತಾವು ಆ ವಿಘ್ನ ಸ್ವರೂಪ ಆಗುವಂತಹವರ ಬಗ್ಗೆ ಯೋಚನೆ ವಿಚಾರದಲ್ಲಿ ಹಾಕ್ಕೋಬೇಡಿ, ಬೀಳ್ಬೇಡಿ ಅಂತಾರೆ ಬಾಬರವರು. ಯಾವಾಗ ನಂಬರ್ ವಾರ್ ಇದ್ದಾರೆ ಅಂದಾಗ ನಂಬರ್ ವಾರ್ನಲ್ಲಿ ಸ್ಟೇಜು ಕೂಡ ನಂಬರ್ ವಾರ್ ಇರಲೇಬೇಕು ಅಲ್ವಾ? ಆದರೆ ನಾವಂತೂ ನಂಬರ್ 1 ಆಗಬೇಕಾಗಿದೆ. ಈ ರೀತಿ ವಿಘ್ನ ಮತ್ತು ವ್ಯರ್ಥ ಸಂಕಲ್ಪಗಳನ್ನು ನಡೆಸುವಂತಹ ಆತ್ಮಗಳ ಪ್ರತಿಯಾಗಿ ಸ್ವಯಂ ಪರಿವರ್ತನೆ ಆಗಿ ಅವರ ಪ್ರತಿಯಾಗಿಯೂ ಕೂಡ ಶುಭ ಭಾವನೆಯನ್ನು ಇಟ್ಟು ನಡೆಯಿರಿ. ಸಮಯ ಸ್ವಲ್ಪ ಇಡ್ಸತ್ತೆ, ಪರಿಶ್ರಮ ಸ್ವಲ್ಪ ಇಡ್ಸತ್ತೆ, ಆದರೆ ಕೊನೆಗೆ ಏನು ಪರಿವರ್ತನೆ ಆಗಬೇಕಾಗಿದೆ, ವಿಜಯ ಮಾಲೆ ಅವರ ಕೊರಳಲ್ಲೇ ಬೀಳುತ್ತೆ. ಯಾರು ಪರಿವರ್ತನೆ ಮಾಡಿಕೊಳ್ತಾರೆ ಅವರ ಕೊರಳಿಗೆ ವಿಜಯದ ಮಾಲೆ ಬೀಳುತ್ತೆ. ಶುಭ ಭಾವನೆಯಿಂದ ಒಂದು ವೇಳೆ ಅವರನ್ನು ಪರಿವರ್ತನೆ ಮಾಡಲು ಸಾಧ್ಯವಾದರೆ ಮಾಡಿ, ಇಲ್ಲ ಅಂದರೆ ಇಶಾರೆ ಕೊಡಿ, ಸೂಚನೆ ಕೊಡಿ, ತಮ್ಮ ಜವಾಬ್ದಾರಿ ಸಮಾಪ್ತಿ ಮಾಡಿಕೊಳ್ಳಿ ಮತ್ತು ಸ್ವಪರಿವರ್ತನೆ ಮಾಡಿಕೊಂಡು ಮುಂದೆ ಹಾರ್ತಾ ಹೋಗಿ. ಈ ವಿಘ್ನ ರೂಪವೂ ಕೂಡ ಚಿನ್ನದ ಸೆಳೆತದ ದಾರವಾಗಿದೆ. ಇದು ಕೂಡ ನಿಮ್ಮನ್ನು ಹಾರಲು ಬಿಡುವುದಿಲ್ಲ. ಬಹಳ ಸೂಕ್ಷ್ಮ ಮತ್ತು ಸತ್ಯತೆಯ ಪರದೆಯ ದಾರವಾಗಿದೆ. ಇದನ್ನೇ ಯೋಚಿಸ್ತೀರಾ, ಇದಂತೂ ಸತ್ಯ ಮಾತಾಗಿದೆ ಅಲ್ವಾ, ಇದಂತೂ ನಡೀತಾ ಇರುತ್ತೆ ಅಲ್ವಾ, ಇದಂತೂ ಆಗಬಾರ್ದಾಗಿತ್ತು ಅಲ್ವಾ. ಆದರೆ ಎಲ್ಲಿವರೆಗೂ ನೋಡೋದು, ಎಲ್ಲಿಯವರೆಗೆ ಮುನಿಸ್ಕೊಂಡಿರುವಂತಹದ್ದು? ಈಗಂತೂ ಸ್ವಯಂವನ್ನ ಸೂಕ್ಷ್ಮ ದಾರಗಳಿಂದಲೂ ಕೂಡ ಮುಕ್ತರನ್ನಾಗಿ ಮಾಡಿಕೊಳ್ಳಿ. ಮುಕ್ತಿಯ ವರ್ಷವನ್ನು ಆಚರಿಸಿರಿ. ಆದ್ದರಿಂದ ಮಕ್ಕಳಿಗೆ ಏನೆಲ್ಲ ಆಶೆಗಳಿದೆ, ಉಮಂಗ ಇದೆ, ಉತ್ಸಾಹ ಇದೆ, ಎಲ್ಲ ಫಂಕ್ಷನ್ಸನ್ನು ಆಚರಿಸಿ ಬಾಪ್ದಾದ ಪೂರ್ಣ ಮಾಡ್ತಿದ್ದಾರೆ, ಮಕ್ಕಳ ಇಚ್ಛೆಗಳನ್ನು ಪೂರ್ಣ ಮಾಡ್ತಿದ್ದಾರೆ. ಆದರೆ ಈ ವರ್ಷದ ಅಂತಿಮ ಫಂಕ್ಷನ್ ಮುಕ್ತಿಯ ವರ್ಷದ ಫಂಕ್ಷನ್ ಆಗಿರಬೇಕು, ಸಮಾರಂಭ ಆಗಿರಬೇಕು. ಸಮಾರೋಹದಲ್ಲಿ ದಾದಿಯರಿಗೆ ಸ್ವಾಗತನೂ ಮಾಡ್ತೀರಾ ಅಂದಾಗ ಬಾಪ್ದಾದರವರಿಗೆ ಈ ಮುಕ್ತಿ ವರ್ಷದ ಕಾರ್ಯಕ್ರಮದಲ್ಲಿ ಸ್ವಯಂನ ಸಂಪೂರ್ಣತೆಯ ಗಿಫ್ಟನ್ನು ಕೊಡಬೇಕು. ಒಳ್ಳೆಯದು. ನಾಲ್ಕು ಕಡೆಯ ಪರಮಾತ್ಮನ ಪಾಲನೆ, ವಿದ್ಯಾಭ್ಯಾಸ ಮತ್ತು ಶ್ರೀಮತದ ಭಾಗ್ಯದ ಅಧಿಕಾರಿ ವಿಶೇಷ ಆತ್ಮರಿಗೆ ಸದಾ ಯೋಚಿಸುವುದು ಮತ್ತು ಸ್ವರೂಪರಾಗುವುದು ಎರಡನ್ನೂ ಸಮಾನ ಮಾಡಿಕೊಳ್ಳುವಂತಹ ತಂದೆಯ ಸಮಾನ ಆತ್ಮರಿಗೆ ಸದಾ ಪರಮಾತ್ಮನ will power ಮೂಲಕ ಸ್ವಯಂನಲ್ಲಿ ಮತ್ತು ಸೇವೆಯಲ್ಲಿ ಸಹಜವಾಗಿ ಸಫಲತೆ ಪ್ರಾಪ್ತಿ ಮಾಡಿಕೊಳ್ಳುವಂತಹ ನಿಮಿತ್ತ ಸೇವಾದಾರಿ ಮಕ್ಕಳಿಗೆ ಸದಾ ತಂದೆಯನ್ನ ಕಂಬೈನ್ಡ್ ರೂಪದಲ್ಲಿ ಅನುಭವ ಮಾಡುವಂತಹ, ಸದಾ ಜೊತೆ ನಿಭಾಯಿಸುವಂತಹ ಜೊತೆಗಾರ ಮಕ್ಕಳಿಗೆ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಸಂಬಂಧ ಸಂಪರ್ಕದಲ್ಲಿ ಸಂತುಷ್ಟತೆಯ ವಿಶೇಷತೆಯ ಮೂಲಕ ಮಾಲೆಯಲ್ಲಿ ಮಣಿಗಳಾಗುವಂತಹ ಸಂತುಷ್ಟ ಮಣಿ ಆಗಿರಿ. ವರದಾನದ ವಿಶ್ಲೇಷಣೆ: ಸಂಗಮ ಯುಗ ಸಂತುಷ್ಟತೆಯ ಯುಗವಾಗಿದೆ. ಯಾರು ಸ್ವಯಂ ಜೊತೆ ಸಂತುಷ್ಟವಾಗಿರುತ್ತಾರೆ, ಸಂಬಂಧ ಸಂಪರ್ಕದಲ್ಲಿಯೂ ಕೂಡ ಸದಾ ಸಂತುಷ್ಟವಾಗಿ ಇರುತ್ತಾರೆ ಅಥವಾ ಸಂತುಷ್ಟಪಡಿಸುತ್ತಾರೆ, ಅವರೇ ಮಾಲೆಯಲ್ಲಿ ಮಣಿಗಳಾಗುತ್ತಾರೆ. ಏಕೆಂದರೆ ಮಾಲೆ ಸಂಬಂಧದಿಂದಲೇ ತಯಾರಾಗತ್ತೆ, ಅಂದರೆ ಒಂದ್ರ ಜೊತೆ ಒಂದು ಜೋಡಣೆಯಾಗಿರುತ್ತೆ. ಒಂದು ವೇಳೆ ಮಣಿಯ ಜೊತೆ ಮಣಿಗೆ ಸಂಪರ್ಕವೇ ಇಲ್ಲವೆಂದರೆ ಮಾಲೆ ಆಗುವುದಿಲ್ಲ. ಆದ್ದರಿಂದ ಸಂತುಷ್ಟ ಮಣಿಯಾಗಿ ಸದಾ ಸಂತುಷ್ಟರಾಗಿರಿ ಮತ್ತು ಸರ್ವರನ್ನು ಸಂತುಷ್ಟಪಡಿಸಿರಿ. ಪರಿವಾರದ ಅರ್ಥವೇ ಆಗಿದೆ ಸಂತುಷ್ಟರಾಗಿರುವುದು ಮತ್ತು ಸಂತುಷ್ಟಪಡಿಸುವುದು. ಯಾವುದೇ ಪ್ರಕಾರದ ಅಡೆತಡೆಗಳು ಇರಬಾರದು, ಕಿಟ್ಪಿಟ್ಟಿರಬಾರದು. ಸ್ಲೋಗನ್: ವಿಘ್ನಗಳ ಕೆಲಸವಾಗಿದೆ ಬರುವುದು ಮತ್ತು ತಮ್ಮ ಕೆಲಸವಾಗಿದೆ ವಿಘ್ನ ವಿನಾಶಕರಾಗುವುದು. ಓಂ ಶಾಂತಿ.